Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು ಚಿಕ್ಕದಾಗಿ ಲಾಗ್ನ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿವಸ ಆಯಿತು ಲಾಗ್ ಮಾಡಿರಲಿಲ್ಲ. ಹಾಗೆ ಇವತ್ತೊಂದು ವಿಶೇಷವಾದ ದಿನ ಆಗಿರೋದ್ರಿಂದ ಇವತ್ತು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಆ ವಿಷಯನ ಅಂದ್ಬಿಟ್ಟು ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಏನು ವಿಶೇಷ ಅಂತ ಮಾತಾಡ್ತಾ ಮಾತಾಡ್ತಾ ಹೇಳ್ತೀನಿ, ನೋಡೋಣ ಹೋಗ್ತಾ ಹೋಗ್ತಾ. ನಾವು ಇಬ್ಬರು ಇವಾಗ ಕಂಪ್ನಿ ಹತ್ರ ಹೊರಟಿದ್ವಿ. ನಮ್ಮ ಆಫೀಸ್ ಹತ್ರ, ಕಂಪ್ನಿ ಅಂದರೆ ನಮ್ಮ ಆಫೀಸ್ ಹತ್ರ, ಗೊತ್ತಿರೋರಿಗೆ ಗೊತ್ತಿರುತ್ತೆ. ನಾನು ನನ್ನ ಮಗಳು ಆಲ್ರೆಡಿ ನನ್ನ ಮಗ ನಮ್ಮ ಮನೆಯವರು ಬೆಳಗ್ಗೆ ಆರು ಗಂಟೆಗೆ ಹೋಗಿದ್ದಾರೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಹೊರಡೋಷ್ಟೊತ್ತಿಗೆ ಮಧ್ಯಾಹ್ನ ಹನ್ನೆರಡುವರೆ ಆಯಿತು. ಬನ್ನಿ ಫ್ರೆಂಡ್ಸ್, ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ನಾವು ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ತುಂಬಾ ಸೌಂಡ್ ಇದೆ, ತುಂಬಾ ಬಿಸಿಲು ಕೂಡ ಇದೆ. ಇದು ಯಾವ ಥರ ಇರುತ್ತೆ ಅಂತ ವಾತಾವರಣ ಹೇಳೋಕ್ಕಾಗಲ್ಲ. ಒಂದ್ಸರಿ ಬಿಸಿಲಿರುತ್ತೆ, ಒಂದ್ಸರಿ ಮಳೆ ಬರುತ್ತೆ. ವಿಡಿಯೋನ ಕಂಪ್ನಿ ಹತ್ರ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ನನ್ನ ಮಗಳು ಆಲ್ರೆಡಿ ಕಂಪ್ನಿ ಹತ್ರ ಬಂದ್ವಿ. ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು. ಗೊತ್ತಾಗಿಲ್ಲ ಅಂದರೆ ನಾನು ಇವಾಗ ಹೇಳ್ತಾ ಇದ್ದೀನಿ. ಏನು ಅಂತಂದರೆ, ನಾವು ಒಂದು ನಮ್ಮ ಕಂಪ್ನಿಗೋಸ್ಕರ ಮತ್ತೊಂದು ಹೊಸ ಮಿಷಿನ್ನ ಬುಕ್ ಮಾಡಿದ್ವಿ. ಒನ್ ಮಂತ್ ಆಗಿತ್ತು, ಅದು ಇವತ್ತು ಡೆಲಿವರ್ ಆಯಿತು. ಮಿಷಿನ್ ಆಲ್ರೆಡಿ ತ್ರೀ ಡೇಸ್ ಬ್ಯಾಕೇ ಬರಬೇಕಿತ್ತು. ಆದರೆ ಅಲ್ಲಿ ಬರೋ ದಾರಿನಲ್ಲಿ ಮಳೆ ಸಿಕ್ತು ಅಂದ್ಬಿಟ್ಟು ತುಂಬಾ ಪ್ರಾಬ್ಲಮ್ ಆಯಿತು. ಹಾಗೆ ತುಂಬ ಲಾಂಗ್ ಕೂಡ ಇರೋದ್ರಿಂದ ಗುಜರಾತಿಂದ ಬರೋಕ್ಕಿತ್ತು ಮಿಷಿನು, ಅದಕ್ಕೋಸ್ಕರ ತುಂಬಾ ಲೇಟ್ ಆಯಿತು. ಅಂತೂ ಇಂತೂ ಇವತ್ತು ಬಂದು ತಲುಪ್ತು. ಇವತ್ತು ಬ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಮಿಷಿನ್ ಬುಕ್ ಮಾಡಿದ ಮೇಲೆ ಕಂಪ್ನಿ ಒಳಗಡೆ ಬಂದು ಅದನ್ನು ಇನ್ಸ್ಟಾಲೇಷನ್ ಮಾಡೋವರೆಗೂ ಅವ್ರದ್ದೇ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಅವರು ಕೂಡ ಬಂದಿದ್ದರು. ಅವ್ರ ಕಡೆಯಿಂದ ಇಬ್ಬರು ಸೂಪರ್ವೈಸರ್ನ ಕಳಿಸಿದ್ರು. ಹಾಗೆ ಇಲ್ಲೆಲ್ಲ ಲಿಫ್ಟ್ ಮಾಡೋದಕ್ಕೋಸ್ಕರ ನಾವು ಕ್ರೈನ್ನ ಕರೆಸಿದ್ವಿ. ಟೋಟಲ್ ಹನ್ನೆರಡುವರೆ ಸಾವಿರಕ್ಕೆ ವಹಿಸ್ಕೊಟ್ಟಿದ್ವಿ ಅವರು ಲಿಫ್ಟ್ ಮಾಡಿ ಕೊಡೋದಕ್ಕೆ. ಅದು ನಮ್ಮ ಕಡೆಯಿಂದ ಎಕ್ಸ್ಟ್ರಾ ಅದು. ಹಾಗೆ ಡ್ರೈವರ್ಗೆ, ಲಾರಿ ಡ್ರೈವರ್ಗೆ ಬೇಟ ಮತ್ತು ಇದನ್ನ ಇಳಿಸ್ಕೊಡೋದಕ್ಕೆ, ಅಲ್ಲಿ ಇಳಿಸೋದಕ್ಕೆ ಹೆಲ್ಪ್ ಮಾಡಿದವರಿಗೆಲ್ಲ ಬೇಟ ಎಲ್ಲ ಸೇರಿ ಎಕ್ಸ್ಟ್ರಾ ನಾಲ್ಕು ಸಾವಿರ ಆಯಿತು. ಒಳಗಡೆ ತೊಗೊಂಡು ಬರಬೇಕಂದ್ರೆ ತುಂಬಾ ಟೈಮ್ ಆಯಿತು. ಯಾಕಂದರೆ ಅಲ್ಲಿ ಇದನ್ನೆಲ್ಲ ನೋಡಿಕೊಂಡು ಮೇಲೆ ಟಚ್ ಆಗುತ್ತಾ ಹಂಗೆ ಹಿಂಗೆಲ್ಲ ನೋಡಿಕೊಂಡು ಅದನ್ನ ಏನು ಡ್ಯಾಮೇಜ್ ಆಗದೆ ಇರೋ ರೀತಿ ಒಳಗಡೆ ಬಂದರೆ ಸಾಕು ಅನಿಸ್ತಾ ಇತ್ತು. ಯಾಕಂದರೆ ತುಂಬಾ ಕಾಸ್ಟ್ ಆಗಿರುತ್ತೆ, ಏನಾದರೂ ಒಂಚೂರು ಡ್ಯಾಮೇಜ್ ಆದರೂ ತುಂಬ ಫೀಲ್ ಆಗುತ್ತೆ. ಯಾಕಂದರೆ ಲಕ್ಷಾಂತರ ರೂಪಾಯಿ ಕೊಟ್ಟಿರ್ತೀವಿ. ನನಗಂತೂ ತುಂಬಾ ಭಯ ಭಯ ಆಗ್ತಾಯಿತ್ತು, ಎಲ್ಲರೂ ಟಚ್ ಮಾಡಿಬಿಡ್ತಾರೋ, ಏನಾದರೂ ಡ್ಯಾಮೇಜ್ ಮಾಡಿಬಿಡ್ತಾರೋ ಅಂತ. ನನ್ನನ್ನು ನೋಡಿ ಅವರು, ಮೇಡಮ್ ಇಷ್ಟೊಂದು ಭಯ ಪಡಬೇಡಿ, ಏನೂ ತೊಂದರೆ ಇಲ್ಲ, ನಮ್ಮ ಜವಾಬ್ದಾರಿ, ಏನೇ ಆದರೂ ನಾವೇ ಗ್ಯಾರಂಟಿ ಅಂದ್ಬಿಟ್ಟು ಅವರು ಕೂಡ ಜೊತೆಲೇ ನಿಂತ್ಕೊಂಡು ಇಳಿಸ್ಕೊಳ್ತಾಯಿದ್ರು. ಮಿಷಿನ್ ನಮ್ಮ ರೋಡಿಗೆ ಬರೋ ಅಷ್ಟೊತ್ತಿಗೆ ಹನ್ನೆರಡುವರೆ ಆಗಿತ್ತು. ಆದರೆ ಇವಾಗ ಟೈಮ್ ಎರಡು ಗಂಟೆ ಆಗಿದೆ. ಇನ್ನೂ ಕೂಡ ಒಳಗಡೆ ತಗೊಂಡು ಬರೋಕ್ಕಾಗ್ತಾಯಿಲ್ಲ. ಅದೆಲ್ಲ ರೆಡಿ ಮಾಡಿಕೊಂಡು ನಿಧಾನಕ್ಕೆ ತರೋದಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಾನು ನನ್ನ ಮಗಳು ಮನೆಯಿಂದನೇ ಹೋಗ್ತಾನೆ ಊಟ ಮಾಡ್ಕೊಂಡು ಹೋಗಿದ್ವಿ. ಆದರೆ ನಮ್ಮ ಮನೆಯವ್ರು ಬೆಳಗ್ಗೆಯಿಂದ ಊಟನೇ ಮಾಡಿರಲಿಲ್ಲ ಅಂತೆ. ಊಟ ಕೂಡ ಕಂಪ್ನಿಗೆ ಬಂದಿದ್ದು ಅಲ್ಲೇ ಇತ್ತು. ನನ್ನ ಮಗ ಕೂಡ ಇವತ್ತು ಊಟ ಮಾಡಿರಲಿಲ್ಲ. ಡೈಲಿ ಊಟ ಮಾಡ್ತಾಯಿದ್ದ, ಅದು ಎಂಥ ಕೆಲಸ ಇದ್ದರೂ ಕೂಡ ಊಟ ಮಾಡ್ತಾಯಿದ್ದ. ಆದರೆ ಇವನಿಗೆ ಇವತ್ತು ಸ್ವಲ್ಪ ಜ್ವರ ಇತ್ತು, ಅದಕ್ಕೋಸ್ಕರ ಊಟ ಮಾಡಿರಲಿಲ್ಲ ಅವನು ಕೂಡ.
ಡೈರೆಕ್ಟಾಗಿ ವಾಯ್ಸ್ ಹಾಕೋಣ ಅಂದರೆ ತುಂಬಾ ಸೌಂಡ್ ಬರ್ತಿತ್ತು, ಹಾಗಾಗಿ ನಾನೇ ವಾಯ್ಸ್ ಅವ್ರು ಕೊಡ್ತಾಯಿದ್ದೀನಿ. ತುಂಬಾ ಸೌಂಡ್ ಬರುತ್ತೆ ಕಂಪ್ನಿ ಒಳಗಡೆ, ಹಾಗಾಗಿ ನಾನಲ್ಲಿ ಏನು ವಾಯ್ಸ್ ಡೈರೆಕ್ಟಾಗಿ ಹಾಕೋಕ್ಕೋಗಲ್ಲ. ನೋಡಿದ್ರಲ್ಲ ಎಷ್ಟು ಸೌಂಡ್ ಇರುತ್ತೆ ಅಂದ್ಬಿಟ್ಟು. ನೋಡಿ ಈಗ ಇಷ್ಟು ಒಳಗಡೆ ಶಿಫ್ಟ್ ಆಯ್ತು. ಇದು ನಾನು ಹೊರಗಡೆಯಿಂದ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಬಂದುಬಿಟ್ಟು ಪಾಪ ತುಂಬಾ ಕಷ್ಟಪಡ್ತಾ ಇದ್ದಾರೆ, ತುಂಬಾ ವೆಯ್ಟ್ ಇರುತ್ತೆ, ತುಂಬಾ ಕಷ್ಟ ಕೂಡ ಅವರು ಕೂಡ ಪಡ್ತಾ ಇದ್ದಾರೆ. ಆದರೆ ನಮಗೆ ಸ್ವಲ್ಪ ಭಯ ಇರುತ್ತಲ್ಲ, ನಾವು ಸ್ವಲ್ಪ ಟೆನ್ಷನ್ ಮಾಡ್ಕೊತೀನಿ, ಏನೂ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಅದೇ ಟೆನ್ಷನ್ ಇರುತ್ತೆ. ಇನ್ನು ಚಿಕ್ಕ ಪುಟ್ಟ ವಸ್ತಾದರೆ ಪರವಾಗಿಲ್ಲ, ತುಂಬಾ ದೊಡ್ಡದು, ಸೇಫ್ಟಿಯಾಗಿ ಒಂದ್ಸರಿ ಬಂದರೆ ಸಾಕು ಅಂತ ಎಲ್ಲರೂ ಡ್ಯಾಮೇಜ್ ಮಾಡ್ತಾರೆ ಅಂತ ನಾನು ಹಿಂದೆ ಮುಂದೆ ನೋಡ್ಕೊತಾನೆ ಇದ್ದೆ. ಹಾಗೆ ನಮ್ಮ ಆಪ್ರೇಟ್ರುಗಳು ಕೂಡ ನೋಡ್ಕೊತಾ ಇದ್ದರು. ಅಂತಿಂತೂ ಮಿಷಿನ್ ಒಳಗಡೆ ಬಂತು. ಟೈಮ್ ಈಗ ಮೂರು ಗಂಟೆ ಆಯಿತು ಒಳಗಡೆ ಬರೋ ಅಷ್ಟೊತ್ತಿಗೆ. ಓಕೆ, ಒಳ್ಳೆ ಟೈಮಿಗೆ ಒಳಗಡೆ ಬಂದು ಸೇರ್ತು, ಏನೋ ದೇವರ ಆಶೀರ್ವಾದ. ಇನ್ನು ಸ್ವಲ್ಪ ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಅವರು ಕೂಡ ಅವ್ರವ್ರ ಕೆಲಸ ಮಾಡ್ತಾಯಿದ್ದಾರೆ. ನನ್ನ ಮನಸ್ಸಲ್ಲಿ ಒಂದು ಒಳ್ಳೆ ಟೈಮಿಗೆ ಪೂಜೆ ಮಾಡಿದರೆ ಸಾಕು ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವರು ಕೂಡ ತುಂಬ ಲೇಟ್ ಆಯಿತು ಮೇಡಮ್, ಉಳ್ದಿದ್ದ ಕೆಲಸ ಎಲ್ಲ ಬೆಳಗ್ಗೆ ಕ್ಲಿಯರ್ ಮಾಡಿಕೊಡ್ತೀವಿ, ಇವತ್ತು ಪೂಜೆ ಮಾಡೋಷ್ಟು ಎಲ್ಲ ರೆಡಿ ಮಾಡಿ ಮಿಷಿನ್ ಆನ್ ಮಾಡಿ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಓಕೆ ಅಂತ ಹೇಳ್ಬಿಟ್ಟು ನಾವು ಕೂಡ ಮಿಷಿನ್ ಎಲ್ಲ ಇನ್ಸ್ಟಾಲೇಷನ್ ಎಲ್ಲ ಆದಮೇಲೆ ಮಿಷಿನ್ನ ಹ್ಯಾಂಡ್ ಓವರ್ ಮಾಡಿದ್ವಿ ಅಂದ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಅವರೊಂದು ಫೋಟೋ ತೆಗೆಸ್ಕೊಂಡು ಅವ್ರ ಆಫೀಸಿಗೆ ಕಳಿಸ್ಬೇಕು ಅಂದ್ಬಿಟ್ಟು ಫೋಟೋ ತಗೊಂಡ್ರು. ಅವರು ಆನ್ಲೈನಲ್ಲಿ ಕಳಿಸ್ಬೇಕು ಅಂತ ಹೇಳಿದರು. ಹಾಗೆ ನಾನು ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ನಾವು ಫಸ್ಟು ಕಂಪ್ನಿ ಓಪನ್ ಮಾಡುವಾಗ ಇವ್ರ ಕಡೆಯಿಂದನೇ ಮಿಷಿನ್ ತೊಗೊಂಡಿದ್ದು. ಇದೇ ಕಂಪ್ನಿ, ಇದೇ ಬ್ರ್ಯಾಂಡು ಕಾಸ್ಮಸ್ ಅಂದ್ಬಿಟ್ಟು. ಇವಾಗ ಕೂಡ ಅದೇ ಬ್ರ್ಯಾಂಡು, ಅದೇ ಕಂಪ್ನಿಯಿಂದ ತೊಗೊಂಡಿದ್ವಿ. ಆದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗಿದೆ, ಒಂದು ಎರಡು ಲಕ್ಷ ಎಕ್ಸ್ಟ್ರಾ ಆಯಿತು ಇದಕ್ಕೆ. ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ತುಂಬಾ ಚೆನ್ನಾಗಿದೆ ಈ ಮಿಷಿನ್ ಬಂದುಬಿಟ್ಟು, ತುಂಬಾ ಇಷ್ಟ ಆಯಿತು. ನೋಡೋದಕ್ಕೂ ಲುಕ್ಕು ಚೆನ್ನಾಗಿದೆ. ಸೇಮ್ ಬ್ರ್ಯಾಂಡು ಸೇಮ್ ಮಿಷಿನ್ ಆದರೂ ಕೂಡ ಆದರೆ ಫೀಚರ್ಸ್ ಜಾಸ್ತಿ ಇದೆ, ಅದಕ್ಕೋಸ್ಕರ ಇದು ಸ್ವಲ್ಪ ಚೆನ್ನಾಗಿ ಅನಿಸ್ತಾ ಇದೆ. ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಸೈನ್ ಎಲ್ಲ ಹಾಕ್ಸ್ಕೊಂಡು ಕ್ಲಿಯರ್ ಆಯಿತು. ಅಮೌಂಟ್ ಎಲ್ಲ ನಾವು ಆಲ್ರೆಡಿ ಕ್ಲಿಯರ್ ಮಾಡಿದ ಮೇಲೆ ಮಿಷಿನ್ನ ನಮಗೆ ಡೆಲಿವರಿ ಕೊಡೋದು. ಓಕೆ, ಎಲ್ಲ ರೆಡಿ ಮಾಡಿ ಕೊಟ್ಟೋದ್ರು. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಪೂಜೆ ಸಾಮಾನು ತರೋದಕ್ಕೆ ಅಂತ ಹುಡುಗರನ್ನ ಕಳಿಸಿದ್ರು. ಹುಡುಗರು ಹೋಗ್ಬಿಟ್ಟು ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದರು. ಮಿಷಿನ್ ಆನ್ ಮಾಡಬೇಕಲ್ವ, ಇವಾಗ ಯಾರು ಆನ್ ಮಾಡೋದು, ನಮ್ಮನೆ ರಾಜ್ಕುಮಾರಿ ಹತ್ರ ಆನ್ ಮಾಡ್ಸೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಫಸ್ಟ್ ಓಪನಿಂಗು ನಮ್ಮನೆ ರಾಜ್ಕುಮಾರಿನೇ ಮಾಡಿದ್ಲು, ನಮ್ಮನೆ ಮಹಾರಾಣಿ ಅವಳೇನೆ, ಅವಳೇ ಎಲ್ಲ ನಮಗೆ. ಹಾಗಾಗಿ ಅವಳ ಕಡೆಯಿಂದನೇ ಮಾಡಿಸ್ದ್ವಿ. ನನ್ನ ಮಗ ಸ್ವಲ್ಪ ಊದಿಸ್ಕೊಂಡಿದ್ದ, ಅವಳೇ ಆಪ್ರೇಟ್ರು ಕೂಡ ಅವಳೇ ಮಾಡಲಿ, ನಾನು ಮಾಡಲ್ಲ ಅಂತ ಇದ್ದ. ಪರವಾಗಿಲ್ಲ, ಅವಳು ಓಪನ್ ಮಾಡಿದರೆ ಅವಳಿಂದನೇ ನಮಗೆ, ಅವಳು ಹುಟ್ಟಿದ ಮೇಲೆ ಇಷ್ಟೆಲ್ಲ ಆಗಿರೋದು, ಹಾಗಾಗಿ ಅವಳೇ ಮಾಡಲಿ ಅಂದ್ಬಿಟ್ಟು ಅವಳ ಹತ್ರನೇ ಓಪನ್ ಮಾಡಿಸಿದ್ವಿ. ಲಾಸ್ಟ್ ಮಿಷಿನ್ ಬಂದುಬಿಟ್ಟು ನನ್ನ ಮಗನ ಹತ್ರ ಮಾಡಿಸಿದ್ವಿ ಫಸ್ಟ್ ಮಿಷಿನ್ ತೊಗೊಂಡಾಗ. ಇದನ್ನು ನನ್ನ ಮಗಳ ಹತ್ರ ಓಪನ್ ಮಾಡಿಸಿದ್ವಿ. ಸ್ವಲ್ಪ ಉರ್ಕೊತಾ ಇದ್ದ. ಓಪನ್ ಅಷ್ಟೇ ಮಾಡಿದ್ವಿ, ಪೂಜೆ ಇನ್ನೂ ಆಗಿರಲಿಲ್ಲ. ಅವರು ಸ್ವಲ್ಪ ಅರ್ಜೆಂಟ್ ಇದೆ ಅಂದ್ಬಿಟ್ಟು ನಮಗೇನೇನೆಲ್ಲ ಕೊಡಬೇಕು ಆಕ್ಸೆಸರೀಸ್ ಅದನ್ನೆಲ್ಲ ಕೊಟ್ಬಿಟ್ಟು ಹೋದರು. ಹಾಗೆ ನಾನು ನಮ್ಮ ಮನೆಯವರು ಪೂಜೆ ಮಾಡಿದ್ವಿ. ವಿಡಿಯೋ ಏನು ಮಾಡ್ಕೊಳಕ್ಕಾಗಿಲ್ಲ, ನಮ್ಮ ಮನೆಯವ್ರು ಪೂಜೆ ಮಾಡೋದನ್ನ ಮಾತ್ರ ನಾನು ವಿಡಿಯೋ ಮಾಡಿಕೊಂಡೆ. ನಾನು ಎಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಬಿಟ್ಟು ನಾನು ಕೂಡ ಪೂಜೆ ಮಾಡಿದೆ. ಹಾಗೆ ನಮ್ಮ ಮನೆಯವರು ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಅಕ್ಕಪಕ್ಕ ಕಂಪ್ನಿಯವ್ರನ್ನೆಲ್ಲ ಪೂಜೆಗೆ ಕರೆದಿದ್ವಿ, ಅವರು ಇನ್ನೂ ಬಂದಿರಲಿಲ್ಲ. ನಾವೇ ಅಷ್ಟರೊಳಗಡೆ ಒಳ್ಳೆ ಟೈಮ್ ನೋಡಿಬಿಟ್ಟು ಪೂಜೆ ಮಾಡೋಣ ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ವಿ. ಹಾಗೆ ಮಿಷಿನ್ ಬಂದಿತ್ತಲ್ವ, ಆ ಕಂಪ್ನಿ ಕಡೆಯಿಂದ ಒಬ್ಬರು ಮ್ಯಾನೇಜರ್ ಬಂದಿದ್ದರು. ಅವ್ರ ಮ್ಯಾನೇಜರ್ ಇಲ್ಲೇ ಇರೋದು. ಬರ್ತಾ ಅವ್ರ ಮಗಳನ್ನೂ ಕೂಡ ಕರ್ಕೊಂಡು ಬಂದಿದ್ದರು. ಅವಳು ಇಲ್ಲಿ ನನ್ನ ಮಗಳ ಹತ್ರ ಆಟ ಆಡ್ಕೊಂಡಿದ್ದಾಳೆ.
ಟೋಟಲಿ ಪೂಜೆ ಎಲ್ಲ ಆಯಿತು. ಹಾಗೆ ಎಲ್ಲರೂ ಬ್ಲೆಸ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ, ತುಂಬ ಗ್ರ್ಯಾಂಡಾಗಿ ಏನೂ ಇಲ್ಲ. ಯಾರಿಗೂ ಹೇಳಿಲ್ಲ, ಮಿಷಿನ್ ಬಂದಿರೋದು ಕೂಡ ನಾನು ಯಾರಿಗೂ ಕೂಡ ಹೇಳಿಲ್ಲ. ನಮ್ಮ ಅಮ್ಮ ಅಪ್ಪಗೆ ಹಾಗೆ ನಮ್ಮ ಅತ್ತೆ ಮಾವಗೆ ಮಾತ್ರ ಹೇಳಿದ್ವಿ, ಬೇರೆ ಯಾರಿಗೂ ಹೇಳಿರಲಿಲ್ಲ. ಯಾಕೆಂದರೆ ಮನ್ಸಾರೆ ಹರ್ಸೋರು ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂದ್ಬಿಟ್ಟು ಅವ್ರಿಗಿಂತ ಆಶೀರ್ವಾದ ಬೇರೆ ಏನು ಬೇಕು ಅಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಮಾತ್ರ ಹೇಳಿದ್ವಿ. ಹಾಗೆ ಟೈಮ್ ಆಯಿತು, ಎಲ್ಲರೂ ಹೋದರು. ಹುಡುಗರನ್ನು ಕೂಡ ಇವತ್ತು ಬೇಗ ಕಳಿಸಿದ್ವಿ. ತುಂಬಾ ಖುಷಿ ಆಯಿತು. ಫುಲ್ ಡೇ ಇವತ್ತು ಹ್ಯಾಪಿಯಾಗಿತ್ತು. ಸ್ವಲ್ಪ ಮಿಷಿನ್ ಬರೋ ತನಕ ಟೆನ್ಷನಲ್ಲಿದ್ವಿ, ಆದರೆ ಕೊನೆಗಂತೂ ಫುಲ್ ಹ್ಯಾಪಿ ಡೇ ಆಯಿತು.
ಹಾಗೆ ಮಕ್ಕಳೆಲ್ಲ ಮನೆಗೆ ಹೋಗುವಾಗ ಊಟಕ್ಕೆ ಇವತ್ತು ಹೊರಗಡೆ ಹೋಗೋಣ, ಮಿಷಿನ್ ಬಂದಿರೋ ಖುಷಿಗೆ ಅಂತ ಹೇಳಿದರು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹಾಗೆ ಹೊರಗಡೆ ಊಟಕ್ಕಂತ ಬಂದ್ವಿ. ಊಟ ಬೇಡ, ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಪಾರ್ಸಲ್ಗೆ ಹೇಳ್ಬಿಟ್ಟು ಇಲ್ಲಿ ನನ್ನ ಮಗಳೇನೋ ಸ್ನ್ಯಾಕ್ಸ್ ಬೇಕು ಅಂದ್ಬಿಟ್ಟು ತಗೊಳ್ತಿದ್ದಾಳೆ. ಅದೇನೋ ಚಿಕನ್ದು ರೋಲ್ ರೋಲ್ ಇರುತ್ತೆ, ಅದನ್ನು ಕಟ್ ಮಾಡಿ ಫ್ರೈ ಮಾಡಿ ಕೊಡ್ತಾರೆ, ಹಾಗೆ ರೋಲ್ ಮಾಡಿ ಕೊಡ್ತಾರೆ. ಒಂದು ರೊಟ್ಟಿ ಥರ ಇರುತ್ತೆ, ನನಗೇನು ಅದಷ್ಟು ಇಷ್ಟ ಆಗಲ್ಲ. ಯಾವಾಗಲೂ ನನ್ನ ಮಗಳು ಇದನ್ನೇ ಇಷ್ಟಪಟ್ಟು ತಿಂತಾಳೆ. ನಾನು ಇಲ್ಲೇ ನಿಂತ್ಕೊಂಡೆ, ಎಲ್ಲರೂ ಹೋಟೆಲ್ ಒಳಗಡೆ ಹೋದರು. ನನ್ನ ಮಗಳು ಅವಳಿಗೆ ಇನ್ನೂ ಏನೇನು ಬೇಕು ಅಂದ್ಬಿಟ್ಟು ಆರ್ಡ್ರ್ ಮಾಡೋದಕ್ಕಂತ ಹೋದ್ಲು. ನಾನಿಲ್ಲಿ ಇವ್ರು ಮಾಡ್ತಾಯಿದ್ರಲ್ಲ ಅಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡೆ. ಎಲ್ರಿಗೂ ಬಿರಿಯಾನಿ ಪಾರ್ಸಲ್ ತೊಗೊಂಡು ಹಾಗೆ ತಂದೂರಿನ ಪಾರ್ಸಲ್ ತೊಗೊಂಡು ಮನೆಗೆ ಹೋದ್ವಿ. ಹಾಗೆ ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ಸ್ ಇದು. ನಮ್ಮ ಮಿಷಿನಲ್ಲಿ ಫಸ್ಟ್ ರನ್ ಮಾಡಿದಂಥ
ಗಣೇಶನ ವಿಗ್ರಹ ಇದು ನೋಡಿ, ಈ ರೀತಿ ಬಂದಿದೆ. ನಮ್ಮನೇಲೇನು ಫುಲ್ ವಿಡಿಯೋ ಮಾಡ್ಕೊಂಡಿಲ್ಲ, ತುಂಬ ಬ್ಯುಸಿ ಆಗಿರ್ತಾರೆ, ಹಾಗಾಗಿ ಅವರೇನು ವಿಡಿಯೋ ಮಾಡ್ಕೊಂಡಿಲ್ಲ. ಕೊನೆಗೆ ಫಿನಿಶಿಂಗ್ ಈ ರೀತಿ ಬಂದಿದೆ ನೋಡಿ, ಈ ರೀತಿ ಇದೆ. ನಾನು ಲಾಸ್ಟಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. Thank you so much.